ಕಲ್ಯಾಣ ಕರ್ನಾಟಕ ವೇದಿಕೆ ಇವತ್ತೇನು ಸಂಘಟನೆಯನ್ನು ಹುಟ್ಟಾಕೊಂಡು ಹೋರಾಟವನ್ನು ಆಗ್ತಾ ಇದೆ. ಸಾಕಷ್ಟು ಬೆಂಗಳೂರು ನಗರದಲ್ಲಿ, ಬೇರೆ ಬೇರೆ ನಗರದಲ್ಲಿ ಇವತ್ತು ಸಂಘಟನೆಗಳಿದೆ. ನಿಮ್ಮೆಲ್ಲರ ಗುರಿ ಒಂದೇ ಆಗಿರಬೇಕು. ದಾರಿ ಬೇರೆ ಬೇರೆ ಇರ್ಬೋದು, ಆದರೆ ಗುರಿ ಮಾತ್ರ ಒಂದೇ ಆಗಿರಬೇಕು. ಯಾಕೆಂದ್ರೆ ಹೋರಾಟಗಳು ಅಂತಂದಾಗ ಬೇರೆ ಬೇರೆ ರೂಪಗಳನ್ನು ಪಡ್ಕೊಳ್ತಾ ಹೋಗುತ್ತೆ, ಬೇರೆ ಬೇರೆ ವಿಚಾರಧಾರೆಗಳನ್ನು ಇರ್ತವೆ, ಆದರೆ ಗುರಿ ಮಾತ್ರ ಒಂದೇ ಇರಬೇಕು. ದೇವನೊಬ್ಬ ನಾಮ ಹಲವು, ಮೃತ್ತಿಕೆಯಲ್ಲಿ ಮಡಕೆಗಳು ನೂರಾರು ನೂರಾರು, ಜನಕನು ಒಬ್ಬ ಸಂತತಿಗಳು ನೂರಾರು ನೂರಾರು, ಘನಕ್ಕೆ ಘನವಾದ ಚಿನ್ಮಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿ. ನಮ್ಮ ಹೋರಾಟಗಳು ಬೇಕಾದಷ್ಟಿರಲಿ, ಆದರೆ ನಮ್ಮ ಗುರಿ, ನಮ್ಮ ದಾರಿ ಅಥವಾ ನಮ್ಮ ವ್ಯವಸ್ಥೆಗಳು ಒಂದಾಗಿರಬೇಕು ಅನ್ನೋದನ್ನ ನಾವಿವತ್ತು ಅರ್ಥ ಮಾಡಿಕೊಳ್ಬೇಕಾಗಿದೆ. ಸಂದರ್ಭಕ್ಕೆ ತಕ್ಕ ಹಾಗೆ ಜನಪ್ರತಿನಿಧಿಗಳು ಎಚ್ಚರಿಸುವಂತ, ಸಂದರ್ಭಕ್ಕೆ ತಕ್ಕ ಹಾಗೆ ನಮ್ಮ ಹೋರಾಟದ ಸಿದ್ಧಾಂತಗಳನ್ನ ಗಟ್ಟಿಗೊಳಿಸುವಂತ ಕೆಲಸವನ್ನ ನಾವು ಮಾಡಬೇಕಾಗಿದೆ. ಇವತ್ತು ಎಷ್ಟೋ ಹೋರಾಟಗಳು ನಡೀತವೆ, ದಿನನಿತ್ಯ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ಬೇರೆ ಬೇರೆ ನಿಮ್ಮ ಬಗ್ಗೆ ಇವತ್ತು ಅಭಿಪ್ರಾಯಗಳು ಬೇರೆ ಬೇರೆ ರೀತಿಯಲ್ಲಿ ಮೂಡ್ತಾ ಇದ್ದಾವೆ. ಅವೆಲ್ಲವನ್ನೂ ಒಂದು ಕಡೆ ಬದಿಗಿಟ್ಟು ನಮ್ಮ ಹೋರಾಟ, ನಮ್ಮ ಸಿದ್ಧಾಂತ ಅದು ಸರ್ವೇ ಜನ ಸುಖಿನೋ ಭವಂತು ಅನ್ನುವ ರೀತಿಯಲ್ಲಿ ನಾವು ಕೆಲಸವನ್ನ ಪ್ರಾರಂಭ ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಅಂಥ ಒಂದು ಕೆಲಸವನ್ನ ನಮ್ಮ ಕಲ್ಯಾಣ ಕರ್ನಾಟಕ ವೇದಿಕೆಯ ಸದಸ್ಯರು, ಪದಾಧಿಕಾರಿಗಳು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಅದಕ್ಕೆ ಮಾಡ್ತಾರೆ ಅಂತ ನಾವಾದರೂ ಕೂಡ ಭಾವಿಸ್ಕೊಂಡಿದ್ದೀವಿ. ಯಾಕೆಂದ್ರೆ ನಮ್ಮ ಉತ್ತರ ಕರ್ನಾಟಕದ ಜನ, ನಾವು ಹಾಸನದಲ್ಲಿದ್ದರೂ ಕೂಡ ನಾವು ಉತ್ತರ ಕರ್ನಾಟಕದವರು. ಆಗ ಅಲ್ಲಿ ಕೂಡ ಬ್ರಾಂಚ್ ಇರೋದ್ರಿಂದ ನಾವು ಹೋಗ್ತಾನೆ ಇರ್ತೀವಿ, ಬರ್ತಾನೆ ಇರ್ತೀವಿ. ಇಡೀ ಕರ್ನಾಟಕವನ್ನು ನಾವು ಸುತ್ತರಿತಾ ಇರ್ತೀವಿ. ಬಹುಶಃ ನಮಗೆಲ್ಲ ಭಾಷೆಗಳು, ಎಲ್ಲ ತಾಲೂಕು, ಎಲ್ಲ ಜಿಲ್ಲೆಗಳಲ್ಲಿ ಒಡನಾಟವನ್ನು ಇಟ್ಕೊಂಡಂಥವ್ರು. ಆದರೆ ಇವತ್ತು ಎಲ್ಲ ಭಾಷೆಗಳನ್ನು ಒಗ್ಗೂಡಿಸುವಂಥ, ಎಲ್ಲ ಧರ್ಮಗಳನ್ನ, ಎಲ್ಲ ಜನಾಂಗದವರನ್ನ, ಎಲ್ಲ ಜಾತಿಗಳನ್ನ ಒಗ್ಗೂಡಿಸಿ ಒಂದು ಬೃಹತ್ತಾದ ಕರ್ನಾಟಕವನ್ನ, ಬೃಹತ್ತಾದ ಕರ್ನಾಟಕದ ವೇದಿಕೆಯನ್ನ, ಬೃಹತ್ತಾದಂಥ ಕರ್ನಾಟಕದಲ್ಲಿ ವಾಸಿಸುವಂಥವ್ರು ಎಲ್ಲರೂ ಒಂದೇ ಎನ್ನುವಂಥದ್ದನ್ನ ನಾವು ಹೇಳಬೇಕಾಗಿದೆ. ಇವತ್ತು ನಮಗೆ.